ಆ, ಅವರನ್ನ ಕರ್ಕೊಂಡು ಬಂದು ನಾವು ಆ, ಇಡೀ ಟವರ್ ಅನ್ನ ಮತ್ತು ನಮ್ಮ ಸಮಸ್ಯೆಗಳ ಬಗ್ಗೆ ಹೇಳಿ ನಾವು ಸೊಸೈಟಿಲಿ ಒಂದು ಮೀಟಿಂಗ್ ಕೂಡ ಮಾಡಿದ್ದೇವೆ. ಇದರ ಬಗ್ಗೆ ಬ್ಯಾಟ್ರಿ ಬಂದ ತಕ್ಷಣ ಪ್ರಯಾರಿಟಿಯಲ್ಲಿ ನಿಮ್ಮ ಟವರ್ಗೆ ಅಂತ ಹೇಳಿ ಪೊಲಿಟಿಕಲ್ ಏನು ಆಶ್ವಾಸನೆಯನ್ನ ಕೊಟ್ಟು ಹೋಗಿದ್ದು ಬಿಟ್ರೆ, ನಾನು ಇವಾಗಲೂ ಕಾಲ್ ಮಾಡಿದ್ರೆ ಕೊಡುತ್ತೇನೆ, ಸೆಕೆಂಡ್ ಫೇಸ್ ಅಲ್ಲಿ ಕೊಡ್ತೇನೆ, ಥರ್ಡ್ ಫೇಸ್ ಅಲ್ಲಿ ಕೊಡ್ತೇನೆ ಅಂತ ಹೇಳುವಂತ ಭರವಸೆ ಮಾತ್ರ ನಮಗೆ ಬರ್ತಾ ಉಂಟು. ಹಾಗಾಗಿ ನಮಗೀಗ ಅನಿವಾರ್ಯವಾಗಿ ನಿಮ್ಮ ಮುಂದೆ ಬಂದು ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಬೇಕು. ಇದು ಹೋರಾಟದ ಹಾದಿಯನ್ನ ಹಿಡಿದಿದ್ರೆ ನಮಗೆ ಆ, ಹೋರಾಟದಲ್ಲಿ ಪಡ್ಕೊಂಡಂತ ಟವರ್ ಅನ್ನ ನಮಗೆ ಆ, ಜನೋಪಯೋಗಿಯಾಗಿ ಉಪಯೋಗ ಮಾಡಲಿಕ್ಕೆ ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂತ ತೀರ್ಮಾನಕ್ಕೆ ನಾವೆಲ್ಲ ಬಂದಿದ್ದೇವೆ. ಆ, ಹಾಗಾಗಿ ನಾವು ಬಿ ಎಸ್ ಎಲ್ ಅವರಿಗೆ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಮನವಿ ಮಾಡಿಕೊಳ್ಳುವುದೇನು ಅಂತ ಹೇಳಿದ್ರೆ, ಈ ಪತ್ರಿಕಾಗೋಷ್ಠಿ ನಡೆದ ಮೇಲೆ ನಾವೆಲ್ಲರೂ ಹೋಗಿ ಬಿ ಎಸ್ ಎನ್ ಎಲ್ ಆಫೀಸರ್ಗಳನ್ನು ಮನವಿ ಕೊಡ್ತೇವೆ. ಪಂಚಾಯತಿನ ಮುಖಾಂತರ ಅವರ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಮಾಡಿ ಆ, ಮತ್ತು ನಮ್ಮ ಜನಗಳ ಮನವಿಯನ್ನ B S N L officer ಅವರಿಗೆ ಕೊಡ್ತೇವೆ. ಈಗ ಆರು ತಾರೀಕಿನ ಒಳಗೆ ನಾವು ಕೊಡ್ತೇವೆ. ಆರು ತಾರೀಕಿನ ಒಳಗೆ ಕೊಟ್ಟು ಒಂದು ತಿಂಗಳ ಅವರಿಗೆ ಕಾಲಾವಕಾಶ. ಒಂದು ತಿಂಗಳವರೆಗೆ ನಮ್ಮ ಟವರಿನ ಬ್ಯಾಟರಿಗಳು ಸರಿಯಾಗಬೇಕು. ಜನರೇಟರ್ ಇದೆ, ಜನರೇಟರ್ ಬ್ಯಾಟರಿ ಒಂದು ಲಾಂಗ್ ಏನು ಕರೆಂಟ್ ಹೋದಂತ ತುಂಬಾ ದಿವಸ, ಎರಡು ಮೂರು ದಿವಸ ಕರೆಂಟ್ ಹೋದಂತ ಸಂದರ್ಭದಲ್ಲಿ ಜನರೇಟರ್ ಸ್ಟಾರ್ಟ್ ಮಾಡಬೇಕು ಮತ್ತು ಜನರೇಟರ್ ಸ್ಟಾರ್ಟ್ ಮಾಡಲಿಕ್ಕೆ ಬೇಕಾದಂತ ಡೀಸೆಲ್ ಅನ್ನು ಅವರು ಪ್ರೊವೈಡ್ ಮಾಡಬೇಕು. ಓ ಎಫ್ ಸಿ ಕನೆಕ್ಟಿವಿಟಿಯನ್ನು ಸರಿ ಮಾಡಬೇಕು. ಇವತ್ತು ನಾನು ಒಬ್ಬರ ಹತ್ರ B S N L contract ಮಾಡ್ತಾ ಇದ್ದಂತ ಒಬ್ಬರೊಟ್ಟಿಗೆ ನಾನು ಮಾತಾಡಿಕೊಂಡು, ಅಧ್ಯಕ್ಷರು ಮಾತಾಡಿಕೊಂಡು ಬರ್ತಾ ಇದ್ದೆ. ಅವ್ರು ಹೇಳಿದ್ರು, ಈಗ ಕೊಡುವಂತ ಕೇಬಲ್ಗಳು ಅತ್ಯಂತ ಕಳಪೆ ಕೇಬಲ್ಗಳು, ಇದು ಯಾವಾಗ ಹೋಗ್ತದೆ ಅಂತ ಹೇಳಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಹೇಗಿದೆ ಅಂತ ಹೇಳಿದ್ರೆ, ಇವತ್ತು ಏರ್ ಫೈಬರ್ನ ಕೇಬಲ್ ಸುಳ್ಯದಿಂದ ನಮಗೆ ತೊಡಿಕಾನಕ್ಕೆ ಬರಬೇಕಾದಂತ ಕೇಬಲ್ ಓ ಎಫ್ ಸಿ ಮುಖಾಂತರ ಸಂಪಾಜೆಗೆ ಹೋಗಿ ಅಲ್ಲಿಂದ ತೊಡಿಕಾನಕ್ಕೆ ಬರ್ತಾ ಇದೆ. ಇದು ಯಾಕೆ ಏನು ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರೆ, ಈ ಸ- ಅರಂತೋಡು ಮತ್ತೆ ಸಂಪಾಜೆ ಮಧ್ಯೆ ಏನಾದ್ರೂ ಓ ಎಫ್ ಸಿ ಬ್ರೇಕ್ ಆಯ್ತು ಅಂತ ಹೇಳಿ ಆದ್ರೆ ತೊಡಿಕಾನಕ್ಕೆ ನೆಟ್ವರ್ಕ್ ಇಲ್ಲ. ತೊಡಿಕಾನದಿಂದ, ಅರಂತೋಡಿನಿಂದ ತೊಡಿಕಾನ ಮಲ್ಲಿಕಾರ್ಜುನ ಟವರ್ಗೆ ಬರಬೇಕಾದಂತ ಓ ಎಫ್ ಸಿ ಅಡ್ಡಡ್ಕದಲ್ಲಿ ಒಂದು ಬಿ ಎಸ್ ಎನ್ ಟವರ್ ಇದೆ, ಆ ಎಕ್ಸ್ಚೇಂಜಿಗೆ ಹೋಗಿ ಬರ್ತದೆ. ಸಪೋಸ್ ಅಡ್ಡಡ್ಕ ಎಕ್ಸ್ಚೇಂಜ್ ನಲ್ಲಿ ಕರೆಂಟ್ ಇಲ್ಲ ಅಂತ ಹೇಳಿ ಆದ್ರೆ ತೊಡಿಕಾನದವರಿಗೆ ನೆಟ್ವರ್ಕ್ ಇಲ್ಲ. ಇಂತಹ ಒಂದು ಆ, ಅವೈಜ್ಞಾನಿಕವಾದಂತಹ ಕೇಬ್ಲಿಂಗ್ ಅನ್ನು ಮಾಡಿದ್ದಾರೆ. ಕನೆಕ್ಟಿವಿಟಿ ಕೊಡಬೇಕು. ಇದು ಯಾವುದೇ ಆ, ಏನು ಆ, ಏನು ಡಿಪೆಂಡೆನ್ಸಿ ಇರ್ಬೋದು, ಸಂಪಾಜೆಗೆ ಹೋಗಿ ಬರೋದಾಗ್ಲಿ, ಅಲ್ಲಿರುವಂತಹ ಕರೆಂಟಿನ ಮೇಲೆ ಡಿಪೆಂಡೆನ್ಸಿ ಯಾವುದೇ ಇರಬಾರ್ದು. ನಮಗೆ ನೇರವಾಗಿ ಕೇಬಲ್ ಬರಬೇಕು. ಆ, ಹಾಗಾಗಿ ಕರೆಂಟ್ ಇದ್ದಂತ ಸಂದರ್ಭದಲ್ಲಿ ನಮಗೆ ಟವರ್ ಅಪ್ ಇರಬೇಕು. ಮತ್ತೆ ಈ ಕೇಬಲ್ ಹೋದಂತ ಸಂದರ್ಭದಲ್ಲಿ ಕೇಬಲ್ ಕಟ್ ಆಯ್ತು, ಓ ಎಫ್ ಸಿ ಕಟ್ ಆಯ್ತು ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಡೆಡಿಕೇಟೆಡ್ ಸ್ಟಾಫ್ ಬೇಕು. ಇವತ್ತೇನು ಅಂತ ಹೇಳಿದ್ರೆ, ಈ ಎಲ್ಲ ಭಾಗಕ್ಕೆ ಓ ಎಫ್ ಸಿ ಬ್ರೇಕ್ ಆಯ್ತು ಅಂತ ಹೇಳಿದ್ರೆ ಒಬ್ಬ ಸಿಬ್ಬಂದಿ ಇದ್ದಾರೆ. ಈ ಒಬ್ಬ ಸಿಬ್ಬಂದಿಯನ್ನ ಇಟ್ಟುಕೊಂಡು ನಾವು ಫೋನ್ ಮಾಡಿದ್ರೆ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ ಅವರು. ಯಾರು ಓಡೆಗೆ ಅಂತ ಒಬ್ಬನಣ್ಣ ಅಂತ ಹೇಳಿ ಜಗಳಕ್ಕೆ ಬರ್ತಾರೆ. ಹಾಗಾಗಿ ಒಂದೊಂದು ಸರ್ಕಲ್ಗೆ ಒಂದೊಂದು ಸರ್ಕಲ್ಗೆ ಅಟ್ಲೀಸ್ಟ್ ಒಂದು ಎರಡು ಮೂರು ಜನ ಆದ್ರೂ ಆ, ಏನು ಸ್ಟಾಫ್ಗಳನ್ನ ಹಾಕಬೇಕು ಅಂತ ನಾನು ಈ ಮುಖಾಂತರ ಮನವಿ ಮಾಡ್ತೇನೆ. ಮತ್ತು ಆ, ಏನು ಅವೈಜ್ಞಾನಿಕ ಕಾಮಗಾರಿಗಳಿಂದ ಇವತ್ತು ಇದನ್ನು ಮುಳುಗಿಸಿದ್ದಾರೆ. ಹಾಗಾಗಿ ನಾನು ಸರ್ಕಾರದೊಟ್ಟಿಗೆ ಮತ್ತು ಅಧಿಕಾರಿಗಳೊಟ್ಟಿಗೆ ಮನವಿ ಮಾಡೋದು ಅಂತ ಹೇಳಿದ್ರೆ, ಇದು ಬಿ ಎಸ್ ಎನ್ ಎಲ್ ಇವತ್ತು ಏನು ಕಾರ್ಯನಿರ್ವಹಿಸ್ತಾ, ಇದು ಜನಗಳ ಟ್ಯಾಕ್ಸ್ ದುಡ್ಡಿನಿಂದಲೇ ಮಾಡ್ತಾರೆ. ಹಾಗಾಗಿ ಸರ್ಕಾರ ಇಷ್ಟು ದೊಡ್ಡ ಒಂದು ಸಂಸ್ಥೆಯನ್ನ ಮುಳುಗಿಸುವ ಬದಲು ಜನಗಳಿಗೆ ಉಪಯೋಗವಾಗಿ ಕೆಲಸ ಮಾಡಿ ಅಂತ ಹೇಳಿ, ಅದು ನಮ್ಮಂತ ಗ್ರಾಮೀಣ ಪ್ರದೇಶಗಳಿಗೆ, ಬೇರೆ ಯಾವುದೇ ಸರ್ವಿಸ್ ಪ್ರೊವೈಡರ್ಗಳು ಇಲ್ಲದಂತ ಊರುಗಳಿಗೆ ಆ, ಈ ಬಿ ಎಸ್ ಎನ್ ಎಲ್ ಅನ್ನು ಅಪ್ ಮಾಡಿಕೊಟ್ಟು ಅಟ್ಲೀಸ್ಟ್ ನಾವು ಕೂಡ ಆ, ಭಾರತದ ಕನಸಿನೊಂದಿಗೆ ಜೋಡಿಸಿಕೊಂಡು ಹೋಗುವಾಗೆ. ಯಾಕಂದ್ರೆ ಇವಾಗ ಭಾರತ ಎಲ್ಲೋ ಆ, ನಾಗಲೋಟದಲ್ಲಿ ಓಡ್ತಾ ಇದ್ರೆ ಆ ಭಾರತದ ಒಂದು ಭಾಗವಂತ ತೊಡಿಕಾನ ಒಂದು ಐವತ್ತು ವರ್ಷ ಹಿಂದೆ ಹೋದ್ರೆ ಹೇಗೆ ಆಗ್ಬೋದು? ನಾವು ಕೂಡ ಭಾರತದ ಭಾಗವಾಗಬೇಕು. ಇವತ್ತು ಆ, ದೇಶ ನಂಬರ್ ಒನ್ ಆಗುವಾಗ ನಾವು ಕೂಡ ಅದರೊಟ್ಟಿಗೆ ಅದೇ ಸ್ಪೀಡ್ ನಲ್ಲಿ ಸೇರಿಕೊಳ್ಬೇಕು ಅಂತ ಒಂದು ಮನವಿಯನ್ನು ಮಾಡ್ತೇನೆ.
ಸೌಲಭ್ಯಗಳನ್ನ ತಲುಪಿಸಲಿಕ್ಕೆ ಸಾಧ್ಯ ಆಗದ ನಿಟ್ಟಿನಲ್ಲಿ ನಾವು ಒಂದು ಇಂತಹ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕೂರ್ಬೇಕಾದಂತ ಸ್ಥಿತಿ ಬಿ ಎಸ್ ಎನ್ ನ ಅಧಿಕಾರಿಗಳು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ತೊಡಿಕಾನ ಗ್ರಾಮದಲ್ಲಿ ಸಾಧಾರಣ ಐನೂರ ಮೂವತ್ತ ಮೂರು ಮನೆಗಳಿವೆ. ಅದರಲ್ಲಿ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಜನಸಂಖ್ಯೆ ತೊಡಿಕಾನ ಗ್ರಾಮದಲ್ಲಿ ಸದ್ಯ ನಾವು ಇದಾಗಿ, ಅದರಲ್ಲಿ ಕೇವಲ ಒಂದು ಅಡ್ಯಡ್ಕದಿಂದ ಅರ್ಧ ಭಾಗದಿಂದ ಒಂದು ಮೂವತ್ತು ಪರ್ಸೆಂಟ್ ಜನಗಳಿಗೆ ಮಾತ್ರ ನೆಟ್ವರ್ಕಿನ ಸಮಸ್ಯೆ ಇಲ್ಲ. ಅದು ಬಿಟ್ಟು ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಜನಗಳಿಗೆ ನೆಟ್ವರ್ಕಿನ ಸಮಸ್ಯೆ ಇದೆ. ಅಂದ್ರೆ ಸಾಧಾರಣ ಎರಡೂವರೆ ಮೂರು ಸಾವಿರ ಜನಗಳಿಗೆ ನೆಟ್ವರ್ಕಿನ ಸಮಸ್ಯೆ ನಮ್ಮ ತೊಡಿಕಾನ ಗ್ರಾಮದಲ್ಲಿದೆ. ಹಾಗಾಗಿ ಈ ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತ್ನ ಯಾವುದೇ ಸೇವೆ ಆಗ್ಬೇಕಾದ್ರೆ ಒ ಟಿ ಪಿಗಳ ಗಳ ಅವಶ್ಯಕತೆ ಇದೆ. ಹಾಗಾಗಿ ಅವರಿಗೆ ಯಾವುದೇ ಸೌಲಭ್ಯವನ್ನು ನಾವು ಕೊಡ್ಲಿಕ್ಕೆ ಆಗುದಿಲ್ಲ. ಇದು ಆಗ್ಬೇಕಾದ್ರೆ ನಮಗೆ ನೆಟ್ವರ್ಕಿನ ಅವಶ್ಯಕತೆ ಬಹಳ ಇದೆ. ಆರೋಗ್ಯ ಸಮಸ್ಯೆ ಏನು ನಮ್ಮ ಪಂಚಾಯತ್ನಲ್ಲಿ ನಾವು ಪಂಚಾಯತ್ ಅಂದ್ರೆ ಮೂಲಭೂತ ಸೌಕರ್ಯಗಳ ಜೊತೆಗೆ ಆರೋಗ್ಯ ಮತ್ತೆ ಪ್ರಕೃತಿ ವಿಕೋಪದಂತ ಸಂದರ್ಭದಲ್ಲಿ ನಾವು ಅವರಿಗೆ ಕೂಡಲೇ ಸ್ಪಂದನೆಯನ್ನ ಮಾಡಬೇಕಾದಂತಹ ಕರ್ತವ್ಯ ಕೂಡ ಇದೆ. ಆರೋಗ್ಯ ಸಮಸ್ಯೆ ಉಂಟಾದಾಗ ನಮಗೆ ಅವರಿಗೆ ತುರ್ತು ಸ್ಪಂದನೆ ಮಾಡಲಿಕ್ಕೆ ಕೂಡ ಸಾಧ್ಯ ಆಗದಂತ ಪರಿಸ್ಥಿತಿ ಇದೆ. ಮತ್ತೆ ಕಳೆದ ವರ್ಷ ಪ್ರಕೃತಿ ವಿಕೋಪ ಆಗಿತ್ತು. ದೊಡ್ಡ ಕುಮೇರಿ ಅಂತ ಜಾಗದಲ್ಲಿ ಮನೆ ಜರಿದು ಬಿರುಕು ಬಿಟ್ಟಂತ ಸಂದರ್ಭದಲ್ಲಿ ಡಿ ಸಿ ಅವರು, ಎ ಸಿ ಅವರು ಕೂಡ ಬಂದಿದ್ರು. ಅಂತ ಸಂದರ್ಭದಲ್ಲಿ ಕೂಡ ನಮಗೆ ಅವರು ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಯಾಕೆಂದ್ರೆ ನಾನು ಇತ್ತೀಚೆಗೆ ಒಂದು ಹೇಳ್ತೇನೆ, ಮೊನ್ನೆ ಆ ಮಾರ್ಗವಾಗಿ ನಮ್ಮ ಉಪಾಧ್ಯಕ್ಷರು ತೊಡಿಕಾನ ಭಾಗದವರು, ಅವ್ರು ಬಂದಾಗ ಒಂದು ಧೂಪದ ಮರ ಬಿದ್ದು ಕರೆಂಟ್ ಇದ್ರು ಇತ್ತು, ವಯರು ರೋಡಲ್ಲೇ ಹೋಗ್ತಿತ್ತು, ಆದ್ರೆ ನೆಟ್ವರ್ಕ್ ಇಲ್ಲ. ಆ ಮಾರ್ಗದಲ್ಲಿ ಯಾರಾದ್ರೂ ಬರ್ತಿದ್ರೆ ಜೀವಹಾನಿ ಆಗ್ತಿತ್ತು. ಇದು ಏನಾಗ್ತದೆ ಅಂದ್ರೆ ನೆಟ್ವರ್ಕಿನ ಸಮಸ್ಯೆಯಿಂದಾಗಿ ಏನು ಕಷ್ಟ ಇದ್ರೂ ಅವರಿಗೆ ನಾವು ಹೇಳಿಕೊಳ್ಳಲಿಕ್ಕೆ ಆಗದಂತ ಸ್ಥಿತಿ ಅಲ್ಲಿಯ ಭಾಗದ ಜನರಿಗೆ ಆಗ್ತದೆ. ಇದು ನಮ್ಮ ಪಂಚಾಯತ್ನ ಅರ್ಧ ಭಾಗದಷ್ಟು ಜನರಿಗೆ ಈ ಬಿ ಎಸ್ ಎನ್ ಎಲ್ ಅಧಿಕಾರಿಗಳ ಬೇಜವಾಬ್ದಾರಿಯಿಂದಲೇ ಇಂಥ ಪರಿಸ್ಥಿತಿ ಉಂಟಾಗಿದೆ ಅಂತ ನೇರ ಆರೋಪ ಮಾಡ್ಲಿಕ್ಕೆ ನಾನು. ಇದು ನಾವು ಯಾವುದೇ ಜನಪ್ರತಿನಿಧಿಗಳ ಬಗ್ಗೆ ಆಗಲಿ, ಸರ್ಕಾರದ ವಿರುದ್ಧವಾಗಿ ಆಗಲಿ, ನಾವು ಸ್ಥಳೀಯ ಸರ್ಕಾರವಾಗಿ ನಾವು ಯಾಕೆ ಅಂತ ಹೇಳಿದ್ರೆ ನಾವು ಇದು ಎಲ್ಲ ಪಂಚಾಯತ್ ಸದಸ್ಯರು ಕೂಡ ಬಂದು ನಿಮ್ಮ ಎದುರು ಆ ಈ ಬಿ ಎಸ್ ಎನ್ ಎಲ್ ಅಧಿಕಾರಿಗಳ ವಿರುದ್ಧವಾಗಿ ಅವರ ಆ ಜವಾಬ್ದಾರಿಯನ್ನ ಮರೆತು ಅವರು ಮಾಡಿದ್ರಿಂದಾಗಿ ಅವರು ನಾವು ನಿಮ್ಮ ಎದುರು ನಮ್ಮ ನಿಲ್ಬೇಕಿತ್ತು ಅಂತ ಇತ್ತು. ಆದರೆ ಮುಂದಿನ ದಿನಗಳಲ್ಲಿ ಈ ವ್ಯವಸ್ಥೆ ನೆಟ್ವರ್ಕಿನ ಸಮಸ್ಯೆ ಸರಿಯಾಗದ ಇದ್ದಲ್ಲಿ ಎಲ್ಲ ಪಂಚಾಯತ್ ಸದಸ್ಯರು ಕೈ ಜೋಡಿಸಿ ನಾವೆಲ್ಲ ಅರಂ ತೊಡಿಕಾನ ಭಾಗದ ಎಲ್ಲ ನಾಗರಿಕರ ಬಂಧುಗಳ ಒಟ್ಟಿಗೆ ಏನು ಸಹಕಾರಿ ಸಂಘದ ಅಧ್ಯಕ್ಷರು ಸಂತೋಷ್ ಕುತ್ತಮೊಟ್ಟೆ ಹೇಳಿದ್ದಾರೆ, ಒಂದು ತಿಂಗಳ ಒಳಗೆ ಅದನ್ನ ಸರಿ ಮಾಡದೇ ಇದ್ರೆ ನಾವು ಆ ಆಫೀಸಿನ ಮುಂದೆ ಧರಣಿ ಕೂರುವಂತ ನಿರ್ಣಯವನ್ನ ನಾವು ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ತಗೊಳ್ತೇವೆ, ಮನವಿಯನ್ನು ಕೂಡ ಮಾಡ್ತೇವೆ. ಯಾಕೆ?
ಸಾಮ ದಾನ ಭೇದ ದಂಡ ಮಾಡುವಂತ ಎಲ್ಲ ಕೆಲಸಗಳನ್ನ ನಾವು ಮಾಡಿ ಆಗಿದೆ. ಅಧ್ಯಕ್ಷರು ಹೇಳಿದಾಗೆ ನಾನು ಎ ಪಿ ಎಂ ಸಿ president ಆಗಿರುವಂತಹ ಸಂದರ್ಭದಲ್ಲಿ ಎರಡು ಮೂರು ಬಾರಿ ನಮ್ಮ ಸಂಸದರು ನಮ್ಮ ಎ ಪಿ ಎಂ ಸಿಗೆ ಬಂದಿದ್ರು. ಅವರ ಹತ್ರ ಖುದ್ದು ಮನವಿಯನ್ನ ಕೊಟ್ಟು ನಾವು ಹೀಗೆ ನಮ್ಮ ಸಮಸ್ಯೆಯನ್ನ ಅತ್ಯಂತ ಸವಿವರವಾಗಿ ಹೇಳಿದ್ದೇವೆ. ಆದರೂ ಕೂಡ ಏನು ದೊಡ್ಡ ಫಲಪ್ರದ ಆಗಲಿಲ್ಲ. ಹಾಗೆ ಆವಾಗ ಶಾಸಕರಾಗಿದ್ದಂತಹ ಅಂಗಾರ ಸರ್ ಅವರ ಹತ್ರ ಕೂಡ ನಾವು ಹೇಳಿದ್ದೇವೆ, ಆದರೂ ಏನು ಪ್ರಯೋಜನ ಬರಲಿಲ್ಲ. ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಇವರೆಲ್ಲ ಹೇಳಿದಕ್ಕೆ ಇನ್ನೊಂದೆರಡು ನನ್ನ ವೈಯಕ್ತಿಕ ವಿಚಾರಗಳು. ನಾವೇನೋ ಒಂದು ನಾನೊಂದು ನ್ಯಾಯವಾದಿಯಾಗಿದ್ದೇನೆ, ನಮ್ಮ ಕಕ್ಷಿಗಾರರು ನನಗೆ ಫೋನ್ ಮಾಡ್ತಾರೆ. ಅವ್ರು ಇವತ್ತು ಕೇಸು ರಾತ್ರಿ ಫೋನ್ ಮಾಡಿದ್ರೆ ರಾತ್ರಿ ಇಲ್ಲ, ಬೆಳಿಗ್ಗೆ ಮಾಡಿದ್ರೆ ಬೆಳಿಗ್ಗೆ ಫೋನ್ ಇಲ್ಲ. ನಾವು ಇಲ್ಲಿ ಬಂದಾಗ ಕಕ್ಷಿಗಾರರು ಬರಲಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನಮ್ಮ ಸಂಪರ್ಕ ಅವರಿಗೆ ಸಿಗ್ತಾ ಇಲ್ಲ, ಒಂದು ವಾರಂಟ್ ಆಗುದು ಅಥವಾ ಇನ್ನೇನೋ ಬೇರೆ ಸಮಸ್ಯೆಗಳಾಗುವಂಥದ್ದು ಒಂದು ಭಾಗ. ಇನ್ನೊಂದು, ನಾವೊಂದು ಸಣ್ಣ ಉದ್ಯಮವನ್ನು ನಡೆಸ್ತಾ ಇದ್ದೇವೆ. ಇವತ್ತು ಸಹಕಾರಿ ಸಂಘಗಳಿಂದ ಒಂದಷ್ಟು ಜವಾಬ್ದಾರಿ ಇದ್ದವರು, ಸ್ಥಾನದಲ್ಲಿದ್ದವರು ನಮಗೆ ದೂರವಾಣಿ ಮಾಡ್ತಾರೆ, ಮಾಡುವಾಗ ಸಿಗ್ತಾ ಇಲ್ಲ. ಅಲ್ಲಿ ಗ್ರಾಹಕರಿಗೆ ತೊಂದರೆ ಆಗ್ತದೆ. ಈಗ ನಾವು ಸಪ್ಲೈ ಮಾಡುವಂತ ಉತ್ಪನ್ನ ಅವರ ಸಹಕಾರಿ ಸಂಘಕ್ಕೆ ತಲುಪದಿದ್ರೆ ಅವರಲ್ಲಿ ಅವರಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈ ತರದ ಒಂದಷ್ಟು ಸಮಸ್ಯೆಗಳು. ಮತ್ತೆ ಆರೋಗ್ಯದ ಬಗ್ಗೆ ನಾವೇನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಊರಲ್ಲಿ ಯಾರು ತೀರಿ ಹೋದ್ರು ನಮಗೆ ಗೊತ್ತಾಗುದಿಲ್ಲ. ಇಂತಹ ಒಂದು ಅತ್ಯಂತ ಒಂದು ಬೇಸರದ ಪರಿಸ್ಥಿತಿಯಲ್ಲಿ, ಕಷ್ಟದ ಪರಿಸ್ಥಿತಿಯಲ್ಲಿ ನಾವು ತೊಡಿಕಾನ ಗ್ರಾಮದವರಿದ್ದೇವೆ. ಇವತ್ತು ಟವರಲ್ಲಿ ಏನೇ ಸಮಸ್ಯೆ ಆಗಲಿ ನಮ್ಮ ಸಹಕಾರಿ ಸಂಘದ ಅಧ್ಯಕ್ಷರಲ್ಲಿ ಹಾಜರು, ವಿಜಯ್ ಬರೋಳವರು ಹಾಜರು. ನನಗೆ ಟೆಕ್ನಿಕಲ್ ವಿಷಯಗಳು ಇವರಿಗೆ ಗೊತ್ತಿದ್ದಷ್ಟು ನಮಗೆ ಗೊತ್ತಿಲ್ಲ ವಿಷಯ. ಅಲ್ಲಿ ಫೋನ್ ಮಾಡ್ತಾರೆ, ಡೀಸೆಲ್ ತರ್ತಾರೆ, ಬ್ಯಾಟರಿಯನ್ನು ಸಂಪರ್ಕ ಮಾಡ್ತಾರೆ, ಇನ್ಯಾರೋ ಅಧಿಕಾರಿಗಳನ್ನು ಸಂಪರ್ಕ ಮಾಡ್ತಾರೆ, ಅದರ ರಿಸಲ್ಟ್ ಜೀರೋ. ಇವತ್ತು ಬೆಳಿಗ್ಗೆ ಕರೆಂಟ್ ಉಂಟು, ನೆಟ್ವರ್ಕ್ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಇದ್ದೇವೆ. ಮೊನ್ನೆ ನನ್ನೊಬ್ಬರು ಸ್ನೇಹಿತರು, ಅವರು ಬೆಂಗಳೂರಲ್ಲಿ ಜಡ್ಜ್ ಆಗಿದ್ದಾರೆ, ಅಮರ್ನಾಥ್ ಅಂತ ಹೇಳಿ. ಅವರು ತೊಡಿಕಾನಕ್ಕೆ ಬಂದು ತುಂಬಾ ಸಲ ಫೋನ್ ಮಾಡಿದ್ರು, ಹತ್ತಿಪ್ಪತ್ತು ಸಲ ಫೋನ್ ಮಾಡಿದ್ರು. ನಾನು ನಾನು ತಕ್ಷಣ ಅಲ್ಲಿಂದ ದೇವಸ್ಥಾನಕ್ಕೆ ಒಂದು ಹೋದೆ. ಹೋದ ತಕ್ಷಣ ಹೇಳಿದ್ರು, ಎಂತ ನಿಮ್ಮ ಒಂದು ಅವಸ್ಥೆ ಮಾರ್ರೆ, ನೀ ಎಲ್ಲಿ ಯಾವ ಅಂಡಮಾನ್ಲಿ ಓಡೋ ನೀನು ಅಂತ ಕೇಳ್ತಾ ಇದ್ದಾರೆ. ನೀ ಯಾವ ಅಂಡಮಾನ್ಲಿ ಓಡೋ?
ಇಂತಹ ಪರಿಸ್ಥಿತಿ. ಆಗ ನಾವು ಅಧ್ಯಕ್ಷರು ಹೇಳಿದಾಗೆ ಭಾರತ ಅತ್ಯಂತ ವೇಗವಾಗಿ ಓಡ್ತಾ ಇದೆ, ನಾವು ನಾವು ಇನ್ನು ತೆವಳುತ್ತಾ ಇದ್ದೇವೆ. ಇಂತಹ ಪರಿಸ್ಥಿತಿಯಲ್ಲಿ ಇವತ್ತು ಏನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ, ಈ ಅಧಿಕಾರಶಾಹಿಗಳು ನಮ್ಮನ್ನ ತುಳಿತಾ ಇದ್ದಾರೆ, ಅವರ ಲಾಭಕ್ಕೋಸ್ಕರ ನಮ್ಮನ್ನ ಇವತ್ತು ಮೆಟ್ತಾ ಇದ್ದಾರೆ. ಹಾಗೆ ಅದು ಹೆಚ್ಚು ದಿವಸ ನಿಲ್ಲಿಕ್ಕಿಲ್ಲ. ನಾವು ಖಂಡಿತ ಊರಿನವರು ಸಂಪೂರ್ಣ ಒಗ್ಗಟ್ಟಾಗಿ ಸಹಕಾರಿ ಸಂಘ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರ ನೇತೃತ್ವದಲ್ಲಿ ಧರಣಿಯನ್ನು ಕೂತು ನಾವು ಮಾಡಬೇಕಾದ ಕೆಲಸವನ್ನ ಮಾಡಿಯೇ ಮಾಡ್ತೇವೆ ಅಂತ ಹೇಳುವ ಒಂದು ಮಾತನ್ನು ಈ ಸಂದರ್ಭದ ಪತ್ರಿಕಾಗೋಷ್ಠಿಯ ಮೂಲಕ ನಾವಿವತ್ತು ಹೇಳ್ತಾ ಹೇಳ್ತಾ ಇದ್ದೇನೆ. ಮತ್ತೆ.
ಸಮಸ್ಯೆ ನಮ್ಮಲ್ಲಿದೆ. ನನಗೆ ಯಾಕೆ ಈ ನೆನಪು ಇಷ್ಟು ಸರಿಯಾಗಿದೆ ಅಂದ್ರೆ, ಎರಡ್ ಸಾವಿರದ ಹದಿನಾರನೇ ಇಸವಿಯಲ್ಲಿ ನಾನು ಕೇಂದ್ರ ಸರ್- ಆ, ಸರ್ಕಾರದಿಂದ ನಮ್ಮ ನಾಗರಿಕರ ಹಿತಕ್ಕಾಗಿ C G portal, grievance portal ಎಂಬ ವೆಬ್ಸೈಟ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ಮುಂಚೆ ಬಹಳಷ್ಟು ಮುಂಚೆನೇ ಇದೆ. ಆ ಪೋರ್ಟಲ್ ನಾನು ಕಂಪ್ಲೇಂಟ್ ದಾಖಲಾಗಿ ನನ್ನ ಹತ್ರ ಅದು ದಾಖಲೆಯಾಗಿದೆ ಎರಡ್ ಸಾವಿರದ ಹದಿನಾರರಲ್ಲಿ. ಆಗ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ತಾತ್ಕಾಲಿಕವಾಗಿ ಏನೋ ಒಂದು ಟೆಂಪರರಿ ಸೊಲ್ಯೂಷನ್ ಅನ್ನುವ ಅನ್ನುವಂಥ ರೀತಿಯಲ್ಲಿ ಹಳೆಯ ಬ್ಯಾಟ್ರಿ, ರೀಫರ್ಬಿಶ್ ಬ್ಯಾಟ್ರಿಯನ್ನು ತಂದು ಹಾಕಿ ನಮಗೆ ತಾತ್ಕಾಲಿಕವಾಗಿ ಆ ಪ- ಆ, ಸಮಸ್ಯೆಗೆ ಪರಿಹಾರ ಕೊಟ್ಟಿದ್ರು. ಅದು ಮುಂದುವರಿತಾ ವರಿತಾ ಹೋದಾಗೆ ನಮ್ಮ ಸಮಸ್ಯೆ ಮೊದಲಿನ ಸ್ಥಿತಿಗೆ ಬಂತು. ಅವರು ಹೇಳುವುದೇನೆಂದ್ರೆ, ನಿಮ್ಮಲ್ಲಿ ಪವರ್ ಸಪ್ಲೈ ಇಲ್ಲ, ಗಂಟೆಗಟ್ಟಲೆ ಹೋಗ್ತದೆ ಅಂತ. ಅದು ನಮಗೆ ಗೊತ್ತಿರೋ ವಿಷಯ, ಅದು ಗೊತ್ತಿಲ್ಲದ ವಿಷಯ ಏನಲ್ಲ. ಅದಕ್ಕೆ ಸರಿಯಾದ ಬ್ಯಾಟ್ರಿ ಬ್ಯಾಕಪ್ ನಮಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಎಂದು ಅವರು ಆವತ್ತಿಂದ ಪದೇ ಪದೇ ಹೇಳುವ ಸಮಸ್ಯೆ. ಇದು ಹೀಗೆ ಮುಂದುವರೆದು ವರೆದು ಈಗ ಸದ್ಯ ಬಹುಶಃ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸವಿ ನವೆಂಬರ್ ತಿಂಗಳಂತ ನೆನಪಿದ್ದಾಗೆ, ಅಲ್ಲಿಂದ ಹಿಡಿದು ಮೊನ್ನೆವರೆಗೆ ಒಂದು ಆರು ಬಾರಿ ನಾನು ಮತ್ತೆ ವಾಪಸ್ ಕಂಪ್ಲೇಂಟ್ ದಾಖಲೆ ಮಾಡಿದ್ದೇನೆ ಆ ವೆಬ್ಸೈಟ್ ಹೋದರೆ. ಆದ್ರೆ ನನಗೆ ಮ- ಮೊದಲೊಂದು ಬ- ಎರಡು ಸಲ ಬೇರೆ ಒಂದು ವಿಷಯಕ್ಕೆ ನಾನು ಕಂಪ್ಲೇಂಟ್ ಮಾಡಿ ನನಗೆ ಸ್ವಲ್ಪ ಅಲ್ಲಿ ಫಲ ಸಿಕ್ಕಿದೆ. ಆ ದಾ- ನಿಟ್ಟಿನಲ್ಲಿ ನನಗೊಂದು ಆಶೆ ಇತ್ತು, ಇದರಲ್ಲಿ ಏನೋ ಸಿಗ್ಬೋದು ಅಂತೇಳಿ. ಹಾಗೆ ಅದರ ಮೇಲೆ ಕಂಪ್ಲೇಂಟ್ ಮಾಡೋದಲ್ಲದೆ ನನಗೆ ಉತ್ತರ ಸಿಕ್ಕಿದ್ದಲ್ಲದೆ ನಮ್ಮ ರಾಜಕಾರಣಿಗಳು ಕೊಟ್ಟಾಗೆ ಪರಿಹಾರ ಸಿಗ್ಲಿಲ್ಲ. ಪ್ರತಿ ಸಲವೂ ಅವರದ್ದು ಬರೋದು ಒಂದೇ ಉತ್ತರ, ನಾವು ಮಾಡ್ತೇವೆ, ಸದ್ಯದಲ್ಲೇ ಮಾಡ್ತೇವೆ ಅಂತ. ಹಾಗೆ ನವೆಂಬರ್ ಅಲ್ಲಿ ಹೇಳಿದಾಗ ನನಗೆ ಹೇಳಿದ್ರು ಹದಿನೈದು ಇಪ್ಪತ್ತು ದಿವಸ ಒಂದು ತಿಂಗಳಿಗೆ ಮಾಡ್ತೇವೆ ಅಂತ. ಅಷ್ಟು ದಿನ ಕಾದೆ, ಮತ್ತೆ ವಾಪಸ್ ಕಂಪ್ಲೇಂಟ್ ದಾಖಲೆ ಮಾಡಿದೆ. ಮತ್ತೆ ವಾಪಸ್ ಉತ್ತರ ಬಂದದ್ದು ಇ- ಇದೇ ಉತ್ತರ ಅಲ್ಲದೆ ಬೇರೆ ಏನಿಲ್ಲ. ಅಲ್ಲಿ ಆಫೀಸ್ ನಂಬರ್ ಕೊಟ್ಟಿದ್ರು, ಅವರಿಗೆ ನಾನು ಪದೇ ಪದೇ ಕಾಲ್ ಮಾಡಿದೆ. ಮಾಡಿದ್ರೆ ಅವರದ್ದು ಒಂದು ಯಾರು ಬೇರೆ ಫೋನ್ ತೆಗಿತಾರೆ, ಅವರು ಮೀಟಿಂಗ್ ಅಲ್ಲಿ ಇದ್ದಾರೆ ಅನ್ನೋದು ಅವರ ಉತ್ತರ. ನಾನು ಬಹಳ ಸಲ ಹೇಳಿದೆ, ನೀವು ಮೀಟಿಂಗ್ ಅಲ್ಲಿ ಇರಿ, ನನಗೊಂದು ರಿಟರ್ನ್ ಕಾಲ್ ಮಾಡಿ, ಇಲ್ಲದಿದ್ರೆ ನೀವು ಫ್ರೀ ಇರುವಾಗ ಹೇಳಿ, ನಾನು ಕಾಲ್ ಮಾಡ್ತೇನೆ, ಮಾತಾಡ್ಲಿಕ್ಕೆ ಉಂಟು, ನಮ್ಮ ಸಮಸ್ಯೆ ಗಂಭೀರವಾಗಿದೆ ಅಂತ. ಅವರಿಗೆ ಎಷ್ಟೇ ಹೇಳಿದ್ರು, ವಿವರ ಕೊಟ್ಟರು, ನಮ್ಮ ಸಮಸ್ಯೆಯ ಬಗ್ಗೆ ಅ- ಅವರಿಗೆ ಅರಿವು ಮೂಡ್ತಾನೆ ಇಲ್ಲ. ಅವರಿಗೆ ನಮ್ಮ ಒಂದು ಗ್ರಾವಿಟಿ ಆಫ್ ಅವರ್ ಪ್ರಾಬ್ಲಮ್ ಅಂತ ಹೇಳ್ತೇವೆ, ನಮ್ಮ ಡೆಪ್ತ್ ಆಫ್ ಅವರ್ ಪ್ರಾಬ್ಲಮ್ ಅವರಿಗೆ ಗೊತ್ತೇ ಆಗ್ತಾ ಇಲ್ಲ, ನಮ್ಮದು ಎಷ್ಟು ಪ್ರಾಬ್ಲಮ್ ಉಂಟು. ಅವರಿಗೆ ಮೊಬೈಲ್ ನೆಟ್ವರ್ಕ್ ಇಲ್ಲದಿದ್ರೆ ಏನು ಸಮಸ್ಯೆ ಅನ್ನೋ ರೀತಿಯಲ್ಲಿ ಅವರು ಒಂದು ಉತ್ತರ. ನಾನು ಅವರಿಗೆ ಪದೇ ಪದೇ ಹೇಳಿದೆ, ನಮ್ಮ ಊರಲ್ಲಿ ಪರ್ಯಾಯ ವ್ಯವಸ್ಥೆ ಇಲ್ಲ ಬೇರೆ ಊರಲ್ಲಿ ಇದ್ದಾಗೆ. ಬಿ ಎಸ್ ಎನ್ ಎಲ್ ಬಿಟ್ಟರೆ ನಮ್ಮಲ್ಲಿ ಏರ್ಟೆಲ್ ಆಗಲಿ, ಜಿಯೋ ಆಗಲಿ ಹಾಗೂ ಇನ್ನಿತರ ಸೇವಾ ವ್ಯವಸ್ಥೆ ನಮ್ಮ ಇಲ್ಲದ ಕಾರಣ ಇದರ ಮೇಲೆ ನಮ್ಮ ಅವಲಂಬನೆ ಜಾಸ್ತಿ ಉಂಟು. ಆದ ಕಾರಣ ನಮ್ಮ ಬಹಳ ಮುಖ್ಯ ಈ ಸೇವೆ. ಮತ್ತೆ ಇ- ಇಂದಿನ ಪರಿಸ್ಥಿತಿಯಲ್ಲಿ ಈಗಾಗಲೇ ಹೇಳಿದ ಹಾಗೆ ಮೊಬೈಲ್ ಸೇವೆ ಅಂದ್ರೆ ಮೂಲಭೂತ ಸೌಕರ್ಯ. ಈಗ ಮುಂಚೆ ಏನು ನಮ್ಮ ಈಗ ಶಾಲಾ ವ್ಯವಸ್ಥೆ, ರೋಡ್ ಅಥವಾ ಇನ್ನೊಂದು ಯಾವ್ದು ಹೇಗೆ ಸಂಪರ್ಕ ವ್ಯವಸ್ಥೆ ಮೂಲಭೂತ ಇತ್ತು, ಮೊಬೈಲ್ ಸೇವೆ ಮೂಲಭೂತ ಸೌಕರ್ಯ ಆಗಿದೆ. ಈಗ ಮತ್ತೊಮ್ಮೆ ಅವರು ಹೇಳಿದಾಗ ನಾನು ರಿಪೀಟ್ ಮಾಡ್ತಾ ಇದ್ದೇನೆ, O T P ಪ್ರತಿಯೊಂದು ವಿಷಯಕ್ಕೆ ಒ ಟಿ ಪಿ ಅನ್ನೋದು ಅಗತ್ಯ ಉಂಟು. ಈಗ ಉದಾಹರಣೆ, ನನ್ನ ಅಕೌಂಟ್ ದುಡ್ಡು ಹೋಗಿ ಹೋಗಿದ್ದಲ್ಲೋ ಕೆಲವು ಪರಿಸ್ಥಿತಿ ನಮಗೆ ಗೊತ್ತಿರುವುದಿಲ್ಲ. ಅದೇ ಶನಿವಾರ ಆಯ್ತು ಅಂತ ಇಟ್ಕೊಳ್ಳಿ, ಬ್ಯಾಂಕ್ ಅಲ್ಲಿ ಕೆಲವು ಪರಿಸ್ಥಿತಿ ನಾವಿರುವುದಿಲ್ಲ, ಸೋಮವಾರಕ್ಕೆ ಕಾಯ್ಬೇಕು. ಆಗ ಅಷ್ಟೊತ್ತಿಗೆ ನಮ್ಮ ಕಥೆ ಏನಾಗಿರ್ಬೋದು ನೀವು ಅನುಭವಿಸಬಹುದು.
ಇಲ್ಲ ಅಂದ್ರೆ ಒಂದು ಏನಾದ್ರು ಒಂದು ಆಯ್ತು ಅಂದ್ರೆ ಅವ್ರಿಗೆ ತಿಳಿಸುವುದಕ್ಕೆ ಆಗುದಿಲ್ಲ. ಹಾಗೆ ದು- ದಿನಗೂಲಿ ನೌಕರರು ಒಂದು ಸೊಸೈಟಿಗೆ ಹೋಗ್ಬೇಕಿದ್ರೆ ಅಲ್ಲಿ ಸರ್ವರ್ಗಳು ಸರಿ ಇರುವುದಿಲ್ಲ. ಇದಕ್ಕಾಗಿ ಒಂದು ದಿನ ಇಡೀ ಅವ್ರದ್ದು ವೇಸ್ಟ್ ಆಗ್ತದೆ. ಸಾಮಾನ್ಯ ಜನರಿಗೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಆ, ಆದಷ್ಟು ಬೇಗ ಈ ಸಮಸ್ಯೆಯನ್ನ ಅಧಿಕಾರಿಗಳಿಗೆ ಆ, ತಲುಪಿಸುವುದಕ್ಕೆ ತಾವು ನಮ್ಮೊಂದಿಗೆ ಸಹಕರಿಸಬೇಕು. ಹಾಗೆ ಎಲ್ಲರೂ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ಕೇಳ್ತಾ ಇದ್ದೇನೆ. ಆದಷ್ಟು ಬೇಗ ಸರಿ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದೇನೆ.